ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಜಾನ್ ವೆಸ್ಲಿ ಅವರ ಇಪ್ಪತ್ತೆರಡು ವರ್ಷದ ಕಾಂಗ್ರೆಸ್ ಪಕ್ಷದಲ್ಲಿನ ಒಂದು ಸೇವೆಯನ್ನು ಗುರುತಿಸಿ ಅವರನ್ನ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಸ್ಥಾನಕ್ಕೆ ನೇಮಿಸಿ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಆದೇಶ ಹೊರಡಿಸಿದ ನಿಮಿತ್ತವಾಗಿ ಈ ಸುದ್ದಿ ತಿಳಿಯುತ್ತಿದ್ದಂತೆ ಬೀದರ್ ನಗರದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಜಾನ್ ವೆಸ್ಲಿ ಅವರ ಅಭಿಮಾನಿ ಬಳಗ ವತಿಯಿಂದ, ಹಿತೈಷಿಗಳ ವತಿಯಿಂದ ನೂತನ ಕೆಪಿಸಿಸಿ ಉಪಾಧ್ಯಕ್ಷರಾಗಿ ನೇಮಕಗೊಂಡ ಜಾನ್ ವೆಸ್ಲಿ ಅವರಿಗೆ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಶುಭ ಕೋರಿದರು. ಬೀದರ್ ನಗರದ ಅಂಬೇಡ್ಕರ್ ವೃತ್ತ, ಐಬಿ ಅವರ ಸ್ವಗೃಹ, ಕಾಮತ್ ಹೋಟೆಲ್, ಬೀದರ್ನ ಮಂಗಲ್ಪೇಟೆ ಕ್ರಾಸ್ ಬಳಿಯ ಕೂಡ ಜಾನ್ ವೆಸ್ಲಿ ಅವರಿಗೆ ಅವರ ಹಿತೈಷಿಗಳ ವತಿಯಿಂದ ಅದ್ಧೂರಿ ಸನ್ಮಾನ ಕಾರ್ಯಕ್ರಮಗಳು ಜರುಗಿದವು. ಜಾನ್ ವೆಸ್ಲಿ ಅವರು ಎರಡ್ ಸಾವಿರದ ಎರಡರಿಂದ ಕಾರ್ಯಕರ್ತರಾಗಿ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಮೈನಾರಿಟಿ ವಿಭಾಗದಲ್ಲಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ, ಜನರಲ್ ವಿಭಾಗದಲ್ಲಿ ಕೆಪಿಸಿಸಿ ಮೆಂಬರ್ ಆಗಿ, ಗುಲ್ಬರ್ಗಾ ದಕ್ಷಿಣದ ಕೆಪಿಸಿಸಿ ಕೋಆರ್ಡಿನೇಟರ್ ಆಗಿ, ಗೋವಾ ಅಬ್ಸರ್ವರ್ ಅಂದರೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಗೋವಾದ ಒಂದು ಅಬ್ಸರ್ವರ್ ಆಗಿ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ತೆಲಂಗಾಣದ ಜಹೀರಾಬಾದ್ನ ಅಬ್ಸರ್ವರ್ ಆಗಿ ಹಾಗೂ ಶಿಕ್ಷಕ ಮತ್ತು ಪದವೀಧರ ಜಿಲ್ಲಾಧ್ಯಕ್ಷರಾಗಿ, ಸ್ಟೇಟ್ ಮೈನಾರಿಟಿ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ, ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾಗಿ ಈಗ ನೇಮಕಗೊಂಡಿದ್ದಾರೆ. ಸನ್ಮಾನ ಸ್ವೀಕರಿಸಿ ಜಾನ್ ವೆಸ್ಲಿ ಅವರು ಮಾತನಾಡಿ, ಇವತ್ತಿನ ದಿವಸ ನನಗೂ ಹಾಗೂ ನನ್ನ ಸಮುದಾಯದವರಿಗೂ ಕೂಡ ಅತ್ಯಂತ ಖುಷಿಯ ಸಂಗತಿಯಾಗಿದೆ. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಪಟಾಕಿ ಸಿಡಿಸಿ ನನಗೆ ಸನ್ಮಾನಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಕ್ರೈಸ್ತ ಸಮುದಾಯಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿದೆ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಸಣ್ಣ ಸಣ್ಣ ಕಾರ್ಯಕರ್ತರನ್ನ ಗುರುತಿಸಿ, ಅವರ ಕೆಲಸಗಳನ್ನ ಗುರುತಿಸಿ ಕಾರ್ಯಕರ್ತರಿಗೆ ಉತ್ತಮ ಸ್ಥಾನ ಮಾನ ನೀಡ್ತಾರೆ, ಆದ್ಯತೆ ಪ್ರೋತ್ಸಾಹವನ್ನು ನೀಡ್ತಾರೆ. ಆ ನಿಟ್ಟಿನಲ್ಲಿ ನನಗೆ ಇವತ್ತು ಉನ್ನತ ಸ್ಥಾನವನ್ನು ನೀಡಿದ್ದಾರೆ. ಕೆಪಿಸಿಸಿಯ ಒಂದು ರಾಜ್ಯ ಉಪಾಧ್ಯಕ್ಷ ಸ್ಥಾನವನ್ನು ನೀಡಿದ್ದಾರೆ. ಅದಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ ಖಂಡ್ರೆ, ಸಚಿವ ರಹೀಂ ಖಾನ್, ಮಾಜಿ ಸಚಿವರಾದ ರಾಜಶೇಖರ್ ಪಾಟೀಲ್, ಅರವಿಂದ್ ಅರಳಿ, ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ವಿಜಯ್ ಸಿಂಗ್, ಅಶೋಕ್ ಖೇಣಿ ಹಾಗೂ ಬಸವರಾಜ ಜಾಬ್ಶೆಟ್ಟಿ ಅವರಿಗೆ ಹಾಗೂ ಕಾಂಗ್ರೆಸ್ನ ಎಲ್ಲಾ ಮುಖಂಡರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಜೊತೆಗೆ ಮುಖ್ಯವಾಗಿ ಈಗ ಲೋಕಸಭೆ ಚುನಾವಣೆ ಎದುರಾಗ್ತಾ ಇದೆ. ನಮ್ಮ ಯುವ ಮುಖಂಡ ಸಾಗರ್ ಖಂಡ್ರೆ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದು, ಅವರೊಬ್ಬ ವಿದ್ಯಾವಂತ ಯುವಕನಾಗಿ ದಿಗ್ಗಜ ಜನನಾಯಕರಾದ ಭೀಮಣ್ಣ ಖಂಡ್ರೆ ಅವರ ಮೊಮ್ಮಗ, ರಾಜಕೀಯ ಧುರೀಣರಾಗಿರುವ ಈಶ್ವರ್ ಖಂಡ್ರೆ ಅವರ ಮಗ, ಸಾಕಷ್ಟು ರಾಜಕೀಯದ ಅನುಭವ ಅವರು ಹೊಂದಿದ್ದಾರೆ. ಬೀದರ್ ಕಾಂಗ್ರೆಸ್ ನಾಯಕರಲ್ಲಿ ಸಂಭ್ರಮದ ವಾತಾವರಣ ಈಗ ನಿರ್ಮಾಣವಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಬಲ ಬಂದಂತಾಗಿದೆ. ನಾವೆಲ್ಲ ಹಗಲು ರಾತ್ರಿ ದುಡಿದು ಪರಿಶ್ರಮಿಸಿ ಸಾಗರ ಖಂಡ್ರೆ ಅವರನ್ನ ಗೆಲ್ಲಿಸುವ ಕಾರ್ಯ ಮಾಡ್ತೇವೆ. ಸಾಗರ ಖಂಡ್ರೆ ಅವರಿಗೆ ಬೀದರ್ನಿಂದ ದಿಲ್ಲಿಗೆ ಬಹುಮಾನದ ರೂಪದಲ್ಲಿ ಕಳುಹಿಸುತ್ತೇವೆ ಎಂದು, ಜೊತೆಗೆ ಪಕ್ಷ ನನಗೆ ನೀಡಿದ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸುವುದಾಗಿ ಈ ಮೂಲಕ ಮಾತನಾಡಿ ತಿಳಿಸಿದರು. ಈ ಕುರಿತಂತೆ ವಸಂತ ಚಿದ್ರಿಯವರು, ಸುನೀಲ್ ಬಚ್ಚನ್ ಹಾಗೂ ಪಾಸ್ಟರ್ ಕಂಟೆಪ್ಪ ಅವರು ಮಾತನಾಡಿ, ಪಕ್ಷವು ಕಾಂಗ್ರೆಸ್ ಸಮುದಾಯಕ್ಕೆ ಉತ್ತಮ ಕೊಡುಗೆ ನೀಡಿದೆ. ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ಸಮುದಾಯದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಉತ್ತಮ ಸ್ಥಾನಮಾನ ನೀಡಿ ಅವರಿಗೆ ಪ್ರೋತ್ಸಾಹ ನೀಡಿದ್ದಾರೆ.
ಕಾಂಗ್ರೆಸ್ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರಾಗಿರುವ ಜಾನ್ ವೆಸ್ಲಿ ಅವರಿಗೆ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾಗಿ ನೇಮಿಸಿ ಆದೇಶ ಹೊರಡಿಸಿದ್ದು, ಅದಕ್ಕಾಗಿ ಪಕ್ಷದ ವರಿಷ್ಠರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ Samson, Bharat, Ajay, Rohit, Rakesh, Newton, Rakesh cashier, S P Rajashekhar ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಜಾನ್ ವೆಸ್ಲಿ ಇವತ್ತು ಇವತ್ತಿನ ದಿವಸ ನನಗೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಮುಂಜಾನೆ ಹಿಡಿದು ಮಧ್ಯಾಹ್ನ ಥರ ನಮ್ಮ ಎಲ್ಲ ಬಳಗದವರು, ಅಭಿಮಾನಿಗಳು ಭಾಳಷ್ಟು ವಿಜೃಂಭಣೆಯಿಂದ ಅಂಬೇಡ್ಕರ್ ವೃತ್ತದಲ್ಲಿ ಹಾಗೂ ಐ ಬಿಯಲ್ಲಿ ಎಲ್ಲರೂ ಸೇರಿ ಪಟಾಕಿ ಹಚ್ಚಿ ಅವರು ಭಾಳ ಉತ್ಸಾಹ ಮಾಡಿದ್ದಾರೆ. ಅದಕ್ಕೆ ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಪ್ರಥಮ ಬಾರಿಗೆ ಇದೊಂದು ದೊಡ್ಡ ಕೊಡುಗೆ. ಇವತ್ತು ನಮ್ಮ ಕ್ರೈಸ್ತ ಸಮುದಾಯದವರು ಭಾಳ ಖುಷಿಯಲ್ಲಿದ್ದಾರೆ, ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಸಿಕ್ಕಿದೆ ಅಂತ. ನನಗೂ ಕೂಡ ಭಾಳ ಖುಷಿ ಇದೆ. ನಾನು ಸಾಮಾನ್ಯ ಕಾರ್ಯಕರ್ತ, ನಾನು ನೆನೆಸಿಲ್ಲ, ನಾನು ಒಂದು ಚಿಕ್ಕ ಕಾರ್ಯಕರ್ತನಾಗಿ ಇವತ್ತು ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ ನೆನೆಸಿಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಲೂ ಚಿಕ್ಕ ಕಾರ್ಯಕರ್ತರಿಗೆ ಅವರ ಮುಂದೆ ಒಯ್ದು ಅವ್ರಿಗೇನಪ್ಪ ಅಂತಂದರೆ ಪ್ರೋತ್ಸಾಹ ಕೊಡ್ತಾರೆ. ಅದಕ್ಕೋಸ್ಕರ ನಾನು ವಿಶೇಷವಾಗಿ ನಮ್ಮ ಸ್ಥಳೀಯ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿಯವರು, ಉಸ್ತುವಾರಿ ಮಂತ್ರಿಗಳು, ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಅದೇ ರೀತಿಯಾಗಿ ನಮ್ಮ ಸ್ಥಳೀಯ ಎಮ್ ಎಲ್ ಎಗಳಾದ ಸನ್ಮಾನ್ಯ ಶ್ರೀ ರಹೀಮ್ ಖಾನ್ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಅದೇ ರೀತಿಯಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಾಬ್ ಶೆಟ್ಟಿ ಸಾಹೇಬರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಅದೇ ರೀತಿಯಾಗಿ ನಮ್ಮ ಸ್ಥಳೀಯ ಎಲ್ಲ ಹಿರಿಯರು ರಾಜಶೇಖರ್ ಪಾಟೀಲ್ ಸ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಜಿ ಅವರಿಗೂ ಹಾಗೂ ಭೀಮರಾವ್ ಪಾಟೀಲ್ ಜಿ ಅವರಿಗೂ, ಅರವಿಂದ್ ಕುಮಾರ್ ಅರಳಿಜಿ ಅವರಿಗೂ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಜಿ ಅವರಿಗೂ ಮತ್ತು ಮಾಜಿ ಎಮ್ ಎಲ್ ಸಿಗಳಾದ ವಿಜಯ್ ಸಿಂಗ್ ಅವರಿಗೂ ಮತ್ತು ಅದೇ ರೀತಿಯಾಗಿ ನಮ್ಮ ದಕ್ಷಿಣ ಮಾಜಿ ಎಮ್ ಎಲ್ ಎಗಳಾದ ಅಶೋಕ್ ಖೇಣಿಜಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ, ಹಿರಿಯರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಾನು ನನಗೆ ಭಾಳ ಖುಷಿ ಆಗ್ತಲ್ಲಿದೆ. ನಮ್ಮ ಸಮಾಜಕ್ಕೊಂದು ಒಳ್ಳೆಯ ಒಂದು ಒಳ್ಳೆಯ ಸಿಹಿ ಸುದ್ದಿ ಬಂದಿದೆ ಇವತ್ತಿನ ದಿವಸ. ಅದಕ್ಕೋಸ್ಕರ ಮುಂದೆ Sagar Khandre M P candidate ಆಗಿ ನಿಂತಿದ್ದಾರೆ. ಒಳ್ಳೆಯ ಯುವ ನಾಯಕರು, ಫುಲ್ಲಿ ಕ್ವಾಲಿಫೈಡ್, ಮತ್ತು ಅವರು ನಮ್ಮ ಭೀಮಣ್ಣ ಖಂಡ್ರೆಜಿಯವರ ದಿಗ್ಗಜ ನಾಯಕರ ಮೊಮ್ಮಗ, ನಮ್ಮ ಸ್ಥಳೀಯ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಈಶ್ವರ ಖಂಡ್ರೆ ಅವರ ಮಗ, ಸಾಕಷ್ಟು ಅವರಿಗೆ ರಾಜಕೀಯ ಬಗೆದಾಗ ಅನುಭವ ಇದೆ. ಇವತ್ತು ಒಂದು ಒಳ್ಳೆಯ ಫೇಸ್ ನಮಗೆ ಸಿಕ್ಕಿದೆ. ಬೀದರ್ ಜಿಲ್ಲೆಯ ಎಲ್ಲ ಯುವ ನಾಯಕರು ಭಾಳ ಖುಷಿಯಲ್ಲಿದ್ದಾರೆ, ವಿಜೃಂಭಣೆ ಇದೆ ಇವತ್ತು. ನಾನು ಭಾಳ ನನಗೆ ಖುಷಿ ಆಗ್ತಲ್ಲಿದೆ. ಒಂದು ಒಳ್ಳೆಯ ನಮಗೆ ನಾಯಕರ ಹೆಂಗೆ ಎನರ್ಜೆಟಿಕ್ ಒಂದು ನಾಯಕರು ಸಿಕ್ಕಾರ. ಮತ್ತು ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ನಮ್ಮ ರಾಷ್ಟ್ರದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ರಾಹುಲ್ ಗಾಂಧಿಯವರು ನಮ್ಮ ಯುವರಾಜ್, ನಮ್ಮ ಯುವರಾಜ್ ಅವರು ನಮ್ಮ ದೇಶದ ಯುವರಾಜ್, ನಮಗೋಸ್ಕರ ಅವರು ಪಾದಯಾತ್ರೆ ಮಾಡಿ ದೀನ ದಲಿತ ದೀನ ದಲಿತರಿಗೋಸ್ಕರ ಅವರು ಹೋರಾಡ ಹೋರಾಡ್ತಲಿದ್ದಾರೆ. ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಸೋನಿಯಾ ಗಾಂಧಿ ಅಮ್ಮನವ್ರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಪ್ರಿಯಾಂಕಾ ಗಾಂಧಿ ಅಮ್ಮನವ್ರಿಗೆ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅವರು ನಿಜಕ್ಕೂ ಕೂಡ ನಮ್ಮಂಥ ಚಿಕ್ಕ ಕಾರ್ಯಕರ್ತರನ್ನು ಪರಿಗಣಿಸಿ ಅವರು ಉನ್ನತ ಸ್ಥಾನಕ್ಕೆ ಒಯ್ದಿದ್ದಾರೆ. ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ ನಮ್ಮ ಸಮಾಜ ಪರವಾಗಿ. ಇದೇ ರೀತಿಯಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಮಂತ್ರಿಗಳಿಗೆ ಕೂಡ ನಾನು, ಮುಖ್ಯಮಂತ್ರಿಗಳು ಕೂಡ ನಾನು ಧನ್ಯವಾದ ಹೇಳ್ತೇನೆ. ವಿಶೇಷವಾಗಿ ನನಗೆ ಕೆ ಪಿ ಸಿ ಸಿ ಉಪಾಧ್ಯಕ್ಷ ಮಾಡಿದರೆ ನನ್ನ ಸಮಾಜಕ್ಕೆ ಮೀರಿದಲ್ಲ, ಎಲ್ಲ ಜನರಿಗೋಸ್ಕರ ಇದು ನನ್ನ ಕೆಲಸ ಇದೆ. ಎಲ್ಲ ಜನ ಜಾತಿ ಜನರಿಗೋಸ್ಕರ ನಾನು ಕಾರ್ಯನಿರ್ವಹಿಸ್ತೀನಿ. ಜೊತೆಗೆ ನನ್ನ ಸಮಾಜಕ್ಕೆ ಕೂಡ ನನಗೊಂದು ಒಳ್ಳೆಯ ಬೆಂಬಲ ಸಿಗ್ತದೆ. ಯಾಕಂದ್ರೆ ನನ್ನ ಸಮಾಜದವರು ನನ್ನ ಸಂಗಡ ಇದ್ದಾರೆ. ಭಾಳ ಖುಷಿಯಲ್ಲಿ ಇವತ್ತು ಇವತ್ತು ಭಾಳಷ್ಟು ಜನ ಅವರು ವ್ಯಕ್ತಪಡಿಸಿದ್ದಾರೆ. ಅದಕ್ಕೋಸ್ಕರ ನಾನು ವಿಶೇಷವಾಗಿ ನಮ್ಮ ಮಾಧ್ಯಮದವ್ರಿಗೆ ನಾನು ಮನವಿ ಮಾಡ್ತೀನಿ. ಇದರಲ್ಲಿ ನಿಮ್ಮದು ಕರ್ತವ್ಯ ಭಾಳ ಇದೆ. ರಿಯಾಲಿಟಿ ಎಂಬ ತೋರಿಸೋದು ನಿಮ್ಮ ಹತ್ರ ಇದೆ. ಇವತ್ತಿನ ದಿನಮಾನಗಳಲ್ಲಿ ಭಾಳ ಕಷ್ಟ ಇದೆ, ನಿಮಗೆ ಕೂಡ ಭಾಳ ಕಷ್ಟ ಇದೆ. ನೀವು ರಿಯಾಲಿಟಿ ತೋರಿಸ್ಬೇಕಂದ್ರೂ ಕೂಡ ನೀವು ಪ್ರತಿಬಂಧ ಹಾಕಿದ್ದಾರೆ. ನಾನು ಹೇಳಬಾರ್ದು ಆ ಮಾತು. ಆದ್ರೆ ನೀವು ಕೂಡ ಭಾಳ ಸ್ಟ್ರಗಲ್ ಮಾಡ್ತಿದ್ರಿ ಮೀಡಿಯಾದವರು. ನೀವು ನಾನು ಧನ್ಯವಾದ ಸಲ್ಲಿಸ್ತೇನೆ. ಯಾಕಂದರೆ ಸಮಯನೇ ಅದೇ ಅದೇ ಒಂದು ಒಂದು ಅಂತಾರೆ, ಭಗವಾನ್ಗೆ ಘರ್ ಮೇ ದೇರ್ ಹೈ ಲೇಕಿನ್ ಅಂಧೇರ್ ನಹೀ ಅಂತ. ಅದಕ್ಕೋಸ್ಕರ ನಾನು ಬೇರೆ ಪಕ್ಷದ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ನಾನು ನನ್ನ ಪಕ್ಷದ ಬಗ್ಗೆ ಮಾತಾಡ್ತೀನಿ. ನಾವು ಸಾಗರ್ ಖಂಡ್ರೆಯವರಿಗೂ ಬೀದರ್ಲಿಂದ ದಿಲ್ಲಿಗೆ ಅವರಿಗೆ ನಾವು ಬಹುಮಾನ ರೂಪದಲ್ಲಿ ನಾವು ಕಳಿಸ್ತೀವಿ. ಅದಕ್ಕೆ ಮತ್ತೊಂದು ಸಲ ನಾನು ಬೀದರ್ ಜನತೆಗೆ ನಾನು ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ನನ್ನ ನನ್ನ ಪಾರ್ಟಿ, ನನ್ನ ಪಕ್ಷ ನನಗೆ ಕೊಟ್ಟಂಥ ಜವಾಬ್ದಾರಿ ನಾನು ಇಷ್ಟವತ್ತಿಂದ ಮಾಡಿ ನನ್ನ ಕಾರ್ಯ ನಿರ್ವಹಿಸ್ತೇನೆ ಅಂತ ಹೇಳಿ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ. ಜೈ ಕಾಂಗ್ರೆಸ್.
Thank you very much.
ಯಾಕಂದರೆ ನಮ್ಮ ಕ್ರೈಸ್ತರಾದ ಜಾನ್ ವೆಸ್ಲಿ ಅವರಿಗೆ ಕಾಂಗ್ರೆಸ್ ಕಮಿಟಿಯವರು ಒಳ್ಳೆಯ ಒಂದು ಸ್ಥಾನಕ್ಕೆ ಆಹ್ವಾನ ಮಾಡಿ ಅವರಿಗೆ ಒಂದು ಪದವಿ ಕೊಟ್ಟಿದ್ದಾರೆ. ಅವರು ಮಾಡಿದಂಥ ಸೇವೆಗೆ ದೇವರ ಆಶೀರ್ವಾದ ಕೊಟ್ಟಿದ್ದಾನೆ. ಯಾಕಂದರೆ ಅವ್ರು ಹೆಚ್ಚು ಕಡಿಮೆ ಇಪ್ಪತ್ತೈದು ಇಪ್ಪತ್ತು ವರ್ಷದಿಂದ ದುಡಿತಾ ಇದ್ದಾರೆ. ಇವತ್ತು ನಮ್ಮ ಕಾಂಗ್ರೆಸ್ ಕಮಿಟಿನಲ್ಲಿ ಅವರಿಗೆ ಒಂದು ಸ್ಥಾನ ಕೊಟ್ಟಿದ್ದಕ್ಕಾಗಿ ನಾನು ಎಲ್ಲ ಕಾಂಗ್ರೆಸ್ಸಿನ ಉಸ್ತುವಾರಿ ಭೀಮಣ್ಣ ಖಂಡ್ರೆ ಸಾಹೇಬರಿಗೆ, M L A M L C ನಮ್ಮ ಮಿನಿಸ್ಟರ್ ಆದ ಕ ರಹೀಮ್ ಖಾನ್ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಖರ್ಗೆ ಸಾಹೇಬರಿಗೆ ಹಾಗೂ ಎಲ್ಲ ಸಮಸ್ತ ನಮ್ಮ ಕ್ರೈಸ್ತ ಬಾಂಧವರಿಗೆ. ಯಾಕಂದರೆ ಇದು ಒಂದೇ ಸ್ಥಾನ ಒಳ್ಳೆಯ ಸ್ಥಳ ಸಿಕ್ಕಿದೆ. ಯಾಕಂದರೆ ನಮ್ಮ ಕ್ರೈಸ್ತರಿಗೆ ಯಾವುದೂ ಸ್ಥಳ ಇರಲಿಲ್ಲ ಇನ್ನುವರೆಗೆ. ಅದಕ್ಕಾಗಿ ಜಾನ್ ವೆಸ್ಲಿ ಅವರು ನಮ್ಮ ಬ್ರದರು, ನಮ್ಮ ಬೀದರ್ನ ಒಳ್ಳೆಯ ಕ್ರೈಸ್ತರು. ಅದಕ್ಕಾಗಿ ನಾವು ಅವ್ರಿಗೆ ವಂದನೆ ಹೇಳ್ತೀನಿ. ಹಾಗೂ ಮೀಡಿಯಾದವ್ರಿಗೆ ಭಾಳ ವಂದನೆ ಹೇಳ್ತೀನಿ. ಯಾಕಂದರೆ ಇವೆಲ್ಲ ಹೈಲೈಟ್ ಮಾಡೋದು ನೀವೇ, ನಿಮ್ಮ ಮೂಲಕನೇ ಜನ ಗೊತ್ತಾಗ್ತದೆ ಏನಿದೆ ಅಂತ. ಅದಕ್ಕಾಗಿ ನಾನು ಎಲ್ಲ ಮೀಡಿಯಾದವ್ರಿಗೆ ವಂದನೆ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ. ನನ್ನ ಹೆಸರು ವಸಂತ್ ಚಿದ್ರಿ ಅಂತ. ನಾನು ಕ್ರಿಶ್ಚಿಯನ್ಸ್ ಒಂದು ಲೀಡರು ಹಾಗೂ ಕಾನ್ಫರೆನ್ಸಿನ ಆಫೀಸರ್ ಆಗಿದ್ದೀನಿ. ಓಕೆ.
ನನ್ನ ಹೆಸರು ಸುನಿಲ್ ಬಚ್ಚನ್, ನಾಮಿನೇಟೆಡ್ ಕೌನ್ಸಿಲರ್. ಜೈ ಕಾಂಗ್ರೆಸ್. ಇವತ್ತಿನ ದಿವಸ ಭಾಳ ಸಂತೋಷ ಸುದ್ದಿ ಒಂದು ವಾತಾವರಣ ಆಗಿದೆ. ಜಾನ್ ವೆಸ್ಲಿ ಅವರಿಗೆ ಕರ್ನಾಟಕ ಸ್ಟೇಟದಲ್ಲಿ ಒಂದು ವೈಸ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಅದು ಭಾಳ ಸಂತೋಷ ಸುದ್ದಿ. ಯಾಕಂದರೆ ಸುಮಾರು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಪಕ್ಷ ಪಕ್ಷದಲ್ಲಿ ಭಾಳ ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಅದನ್ನು ಪರಿಗಣಿಸಿ ನಮ್ಮ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಸಾಬರು, ಅದೇ ರೀತಿಯಾಗಿ ನಮ್ಮ ಜನಾಬ್ ರಹೀಮ್ ಖಾನ್ ಸಾಬರು, ಮತ್ತು ಅದೇ ರೀತಿಯಾಗಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯ ಅವರು, ಹಾಗೆ ಉಪಮುಖ್ಯಮಂತ್ರಿ ಆಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ವೇಣುಗೋಪಾಲ್ ಅವರು ಎಲ್ಲರೂ ಪರಿಗಣಿಸಿ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ ಕ್ರಿಶ್ಚಿಯನ್ ಸಮಾಜಕ್ಕೆ. ಅದು ಬಹಳ ಸಂತೋಷ ಸುದ್ದಿಯಾಗಿದೆ. ಯಾಕಂದರೆ ಮುಂದೆ ಬರುವ ಚುನಾವಣೆಯಲ್ಲಿ ಭಾಳಷ್ಟು ಸೇವೆ ಮಾಡುವರಾಗಿದ್ದೇವೆ. ಜಾನ್ ವೆಸ್ಲಿ ಅವರು ಭಾಳ ಕಷ್ಟಪಟ್ಟು ಕೆಲಸವನ್ನು ಮಾಡಿದ್ದಾರೆ. ಅದು ಹಗಲು ರಾತ್ರಿ ದುಡಿದು ಅದೊಂದು ಸಿಕ್ಕಿದೆ, ಭಾಳ ಸಂತೋಷ ಸುದ್ದಿಯಾಗಿದೆ. ಮತ್ತು ಎಲ್ಲರಿಗೆ ಧನ್ಯವಾದ ಹೇಳುವನಾಗಿರ್ತೇನೆ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಎಮ್ ಎಲ್ ಸಿ ಆಗಿರುವಂಥ ಅರವಿಂದ್ ಅರಳಿ ಕುಮಾರ್ ಸಾಬರು ಅವರು ಸಹ ಸಹಾಯ ಮಾಡಿದ್ದಾರೆ, ಅವರಿಗೆ ಸಹ ಸಂತ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಎಮ್ ಎಲ್ ಸಿ ಭೀಮರಾವ್ ಪಾಟೀಲ್ ಸಾಬರು ಅವರು ಸಹ ಸಹಾಯ ಮಾಡಿದ್ದಾರೆ, ಅವರಿಗೆ ಸಹ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ವಿಜಯ್ ಸಿಂಗ್ ಅವರು ಅವರು ಸಹ ಸಹಾಯ ಮಾಡಿದ್ದಾರೆ ಜಾನ್ ವೆಸ್ಲಿ ಅವರಿಗೆ. ಮತ್ತು ಅಶೋಕ್ ಖೇಣಿ ಅವರು ಅವರಿಗೆ ಸಹ ಈ ಸಮಯದಲ್ಲಿ ಧನ್ಯವಾದ ಹೇಳ್ತೇನೆ. ಹಾಗೆ ರಾಜಶೇಖರ್ ಪಾಟೀಲು ಮತ್ತು ಎಲ್ಲರೂ ಭಾಳಷ್ಟು ಜಾನ್ ವೆಸ್ಲಿಗೆ ಹೆಲ್ಪ್ ಮಾಡಿ ಒಂದು ಸ್ಟೇಟ್ದ ಒಂದು ವೈಸ್ ಪ್ರೆಸಿಡೆಂಟ್ ಮಾಡ್ಯಾರ. ಭಾಳ ಸಂತೋಷ ಸುದ್ದಿ. ನಾನು ಹೇಳಬೇಕೆಂದರೆ ಈಗ ಮುಂದೆ ಬರೋ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ಬೇಕಂತ ನಾವು ಹೇಳುತ್ತೇನೆ. ಯಾಕಂದರೆ ನಾವು ಸಕ್ರಿಯವಾಗಿ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತೇವೆ, ಎಲ್ಲ ತಲೆ ಅಡ್ಡಾಡೋರಿದ್ದೇವೆ ನಾವು. ಜಾನ್ ವೆಸ್ಲಿ ನಮ್ಮ ಟೀಮೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಅವರಿಗೆ ಬಹುಮತದಿಂದ ತರಬೇಕಂತ ವಿನಂತಿಯಾಗಿರ್ತೇನೆ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ವನ್ನು ಗುರುತಿಸಿ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯದ K P P K P C C ಅಧ್ಯಕ್ಷ ಉಪಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದ ಡಿ ಕೆ ಶಿವಕುಮಾರ್ ಸಾಹೇಬರು ಒಳ್ಳೆಯ ಒಂದು ಉನ್ನತ ಸ್ಥಾನಕ್ಕೆ ಅವರಿಗೆ ಆಯ್ಕೆ ಮಾಡಿದ್ದಕ್ಕಾಗಿ ನಾವು ಅವರಿಗೆ ನಮ್ಮ ಕ್ರಿಸ್ತ ಸಮಾಜದ ಪರವಾಗಿ ಮತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾವು ಅವರಿಗೆ ನಾವು ಧನ್ಯವಾದನ ಅರ್ಪಿಸ್ತೇವೆ. ಹಾಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾವು ನಮ್ಮ ಒಂದು ಸಮಾಜದ ಪರವಾಗಿ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಜಾನ್ ವೆಸ್ಲಿ ಅನ್ನೋ ಪರವಾಗಿ ನಾವು ಸಮಾಜದವರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತು ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಕೂಡ ನಾವು ವಂದನೆ ಸಲ್ಲಿಸ್ತೇವೆ. ಮತ್ತು ನಮ್ಮ ರಹೀಂ ಖಾನ್ ಸಾಹೇಬರಿಗೂ ಕೂಡ ನಾವು ಒಂದು ವಂದನೆಯನ್ನು ಸಲ್ಲಿಸಲಾಗಿದ್ದೇವೆ. ಹಾಗೆ ಈಶ್ವರ ಸಾಹೇಬರಿಗೆ, ನಮ್ಮ ಜಿಲ್ಲೆಯ ಸಚಿವರಾಗಿರುವಂಥ ಅರಣ್ಯ ಇಲಾಖೆಯ ಸಚಿವರಾಗಿರುವಂಥ ಈಶ್ವರ್ ಸಾಹೇಬರಿಗೂ ಕೂಡ ನಾವು ಧನ್ಯವಾದನ ಅರ್ಪಿಸ್ತೇವೆ. ಒಂದು ಒಳ್ಳೆಯ ವ್ಯಕ್ತಿಯನ್ನು ಸಮಾಜಕ್ಕಾಗಿ ಗುರುತಿಸಿ ಅವರು ಒಳ್ಳೆಯ ಒಂದು ಜಾಬನ್ನು, ಒಂದು ದೊಡ್ಡ ಒಂದು ಜವಾಬ್ದಾರಿಯನ್ನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಗುರುತಿಸಿ ಕೊಟ್ಟಿದ್ದಕ್ಕಾಗಿ, ಮತ್ತು ಹಗಲು ರಾತ್ರಿ ಕೂಡ ಜಾನ್ ವೆಸ್ಲಿ ಸರ್ ಕೂಡ ಅವರು ಭಾಳ ಸಮಾಜವನ್ನು ಗುರುತಿಸಿ ಎಲ್ಲೆಲ್ಲಿ ಸಮಾಜ ಮೇಲೆ ಏನೇನು ಘಟನೆಗಳು ನಡೀತಾವೋ ಅಲ್ಲೆಲ್ಲಿ ಆ ಕಡೆಯಲ್ಲಿ ಹಗಲು ರಾತ್ರಿ ಎನ್ನದೇ ಅವರು ಹೋಗಿ ಆ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದನ್ನು ಅವರು ಮಾಡಿದ್ದಾರೆ. ಮುಂದೆ ಕೂಡ ಈ ಒಂದು ಪಾರ್ಟಿಯ ಒಂದು ಕಾರ್ಯಕರ್ತರಾಗಿ ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಅವರು ಮುಂದಾಗಿದ್ದಾರೆ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ನಮ್ಮ ಎಲ್ಲ ಕ್ರೈಸ್ತ ಬಾಂಧವರಿಗೆ ಬಹಳ ಸಂತೋಷದ ಒಂದು ದಿನವಾಗಿದೆ ಅಂತೇಳಿ ನಾನು ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇವತ್ತು ಕಾಂಗ್ರೆಸ್ನವರು ನಮ್ಮ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಒಂದು ಜವಾಬ್ದಾರಿಯನ್ನು ಅವರು ಕೊಟ್ಟಿದ್ದಾರೆ. ಒಂದು ಸೇವೆ ಮಾಡೋದಕ್ಕೋಸ್ಕರವಾಗಿ, ಜನರ ಒಂದು ಸೇವೆ ಮಾಡೋದಕ್ಕೋಸ್ಕರವಾಗಿ ನಾವೆಲ್ಲರೂ ಸೇರಿ ಅಣ್ಣವರಿಗೆ ಅವರ ಕಡೆ ಹಿಂದೆ ನಿಂತುಕೊಂಡು ನಾವು ಬಲವಾಗಿದ್ದುಕೊಂಡು ನಾವು ಕಾಂಗ್ರೆಸ್ಸಿನ ಒಂದು ಕಾರ್ಯಗಳಲ್ಲಿ ಕಾಂಗ್ರೆಸ್ಸಿಗೆ ನಾವು ಕೈ ಜೋಡಿಸಿ ನಾವೆಲ್ಲರೂ.
ನಾವು ಮುಂಜಾನೆ ಹನ್ನೊಂದು ಗಂಟೆಯಿಂದ ಇಲ್ಲಿಯವರೆಗೂ ಸತತವಾಗಿ ಈ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮವನ್ನು ನಮ್ಮ ಸಮಾಜದವರು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ದಿವಸ ಇಲ್ಲಿ ಮಂಗಲ್ಪೇಟ್ ನಮ್ಮ ಕ್ರಾಸ್ ದಲ್ಲಿ ಇವತ್ತು ಒಂದು ಒಂದು ಚಿಕ್ಕ ಒಂದು ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನಗೆ ಭಾಳ ಖುಷಿಯಾಗಿದೆ. ನನ್ನ ಸಮಾಜದವರು ನನ್ನ ಜೊತೆ ಇದ್ದಾರೆ. ಯಾಕಂದರೆ ಸಮಾಜ ಇದ್ದರೆ ನಾವು ಇವತ್ತು ನಮ್ಮ ಸಮಾಜದವ್ರು ವ್ಯಕ್ತಪಡಿಸಲಿದ್ದಾರೆ, ನಿಮ್ಮ ಜೊತೆ ಇದ್ದೆವು, ನಿಮ್ಮ ಮುಂದೆ ಹೋಗ್ರಿ ಅಂತಂದು. ನಾನು ಮತ್ತೊಂದು ಸಲ ನನಗೆ ಈ ರಾಜ್ಯದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಉಪಾಧ್ಯಕ್ಷರಾಗಿ ಮಾಡಿದ್ದಕ್ಕೋಸ್ಕರ ಮತ್ತೊಂದು ಸಲ ನಾನು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿ ಅವರಿಗೂ ಹಾಗೂ ನಮ್ಮ ಸ್ಥಳೀಯ ಶಾಸಕರಾದ ರಹೀಂ ಖಾನ್ ಸಾಹೇಬರಿಗೂ ಮತ್ತು ಜಿಲ್ಲೆಯ ಎಲ್ಲ ನಮ್ಮ ಎಮ್ ಎಲ್ ಸಿ ಆದ ಅರವಿಂದ್ ಕುಮಾರ್ ಅರಳಿಜಿ ಅವರಿಗೂ, ರಾಜಶೇಖರ್ ಪಾಟೀಲ್ಜಿ ಅವರಿಗೂ, ಭೀಮರಾವ್ ಪಾಟೀಲ್ಜಿ ಅವರಿಗೂ, ಚಂದ್ರಶೇಖರ್ ಪಾಟೀಲ್ಜಿ ಅವರಿಗೂ ಮತ್ತು ಮಾಜಿ ಎಮ್ ಎಲ್ ಸಿಗಳಾದ ನಮ್ಮ ವಿಜಯ್ ಸಿಂಗ್ ಸಾಹೇಬರಿಗೂ, ರವಿ ಸಾಹೇಬರಿಗೂ ಮತ್ತು ಎಸ್ಪೆಷಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜಾಬ್ ಶೆಟ್ಟಿ ಸಾಹೇಬರನ್ನ ಅಭಿನಂದನೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಾನು ಕ್ರೈಸ್ತ ಸಮುದಾಯಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ತಾವುಗಳು ಮುಂಜಾನೆಯಿಂದ ಸಾಯಂಕಾಲವರೆಗೂ ತಾವು ಈ ಒಂದು ವಿಜೃಂಭಣೆಯಿಂದ ನನ್ನನ್ನು ಸ್ವೀಕಾರ ಮಾಡಿದಿರಿ. ನಮ್ಮ ಸಮಾಜದವರು ನನ್ನ ಸಮಾಜದ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಿಜಕ್ಕೂ ಕೂಡ ನನ್ನ ಸಮಾಜಕ್ಕೋಸ್ಕರ ದಿನನಿತ್ಯ ನಾನು ಕಾರ್ಯ ಕೆಲಸ ಮಾಡ್ತೇನೆ ಮತ್ತು ವಿಶೇಷವಾಗಿ ನನಗೆ ಡಿ ಕೆ ಶಿವಕುಮಾರ್ ಕೊಟ್ಟಂಥ ಜವಾಬ್ದಾರಿಯನ್ನು ಕಾರ್ಯನಿರ್ವಹಿಸ್ತೇನೆ ಚೆನ್ನಾಗಿ. ಅದಕ್ಕೋಸ್ಕರ ತಮ್ಮ ಸಹಕಾರ ಬೇಕು, ನಮಗೆ ಸಮಾಜ ಸಹಕಾರ ಬೇಕು. ಅದಕ್ಕೆ ಮತ್ತೊಂದು ಸಲ ನಾನು ಮಾಧ್ಯಮದವರಿಗೆ ಕೂಡ ನಾನು ವಂದನೆ ಸಲ್ಲಿಸ್ತೇನೆ. ತಾವು ಕೂಡ ಇದರಲ್ಲಿ ಭಾಗವಹಿಸಿ ನಮ್ಮ ಹರ್ಷದಲ್ಲಿ ನಮ್ಮ ಖುಷಿಯಲ್ಲಿ ಭಾಗವಹಿಸೋಕ್ಕೋಸ್ಕರ ತಮ್ಮ ಕೂಡ ನಾನು ಧನ್ಯವಾದ ಸಲ್ಲಿಸ್ತೀನಿ. ಜೈ ಕಾಂಗ್ರೆಸ್.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ದಿಲೀಪ್ ಕುಮಾರ್ ವರ್ಮಾ, ಬೀದರ್ ದಕ್ಷಿಣ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ. ಇವತ್ತಿನ ಒಂದು ದಿವಸ ಮಾನ್ಯ ಸನ್ಮಾನ್ಯ ಶ್ರೀ ಕೆ ಪಿ ಸಿ ಸಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಏನು ಜಾನ್ ವೆಸ್ಲಿ ಅಣ್ಣವರಿಗೆ ಏನು ರಾ ಕೆ ಪಿ ಸಿ ಸಿ ರಾಜ್ಯ ಉಪಾಧ್ಯಕ್ಷರಾಗಿ ಏನು ಆಯ್ಕೆ ಮಾಡಿದ್ದಾರೆ, ಭಾಳ ಸಂತೋಷದ ವಿಚಾರ. ಈ ಒಂದು ಸಂದರ್ಭದಲ್ಲಿ ಮೈನಾರಿಟಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಂದು ಸಮಾಜದವರನ್ನು ತೂಗಿಸಿಕೊಂಡು ಹೋಗುವಂಥ ಅವರನ್ನು ಅವರಿಗೆ ರಾಜ್ಯದ ಒಂದು ಕೆ ಪಿ ಸಿ ಸಿ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂದರೆ ಅವರು ಒಂದು ಪಟ್ಟಂತಹ ಶ್ರಮ, ಪಕ್ಷದ ನಿಷ್ಠೆ ಹಾಗೂ ಇವೆಲ್ಲವನ್ನು ಅವರು ಸಮಾಜಕ್ಕೆ ಒಂದು ನೀಡಿರುವ ಕೊಡುಗೆ ಹಾಗೂ ಪಕ್ಷ ಬಲಪಡಿಸಲಿಕ್ಕೆ ಅವರು ದುಡಿದಂತಹ ಒಂದು ಶ್ರದ್ಧೆಯನ್ನು ನೋಡಿ ಇವತ್ತು ರಾಜ್ಯದ ಒಂದು ಕೆ ಪಿ ಸಿ ಸಿ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಖಂಡ್ರೆ ಸಾಹೇಬರಿಗೂ ಹಾಗೂ ನಗರ ರಹೀಂ ಖಾನ್ ಸಾಹೇಬ್ರ ಸಾಹೇಬರಿಗೂ ಹಾಗೂ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಸಾಹೇಬರು ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಮಾಜಿ ಶಾಸಕರಾದ ಅಶೋಕ್ ಖೇಣಿ ಸಾಹೇಬರಿಗೂ ಎಲ್ಲರಿಗೂ ಒಂದು ಸತ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಇನ್ನೂ ದೇವರು ಹೆಚ್ಚಿನ ಶಕ್ತಿ, ಪಕ್ಷ ಸಂಘಟನೆ ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಇನ್ನೂ ಪಕ್ಷ ಸಂಘಟನೆ ಮಾಡಲು ದೇವ ಆ ದೇವರು ಹೆಚ್ಚಿನ ಶಕ್ತಿ ನೀಡಲೆಂದು ಹಾರೈಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.